ಸಿದ್ದರಾಮಯ್ಯ ಸರ್ ಬರ್ತಾ ಇದ್ರು, ಒಂದು ಹಾಡು ಹಾಕ್ಬಿಟ್ರು. ಯಾವುದು? ಬ್ಯಾಂಗಲ್ಲ ಬಂಗಾರಿ ಬ್ಯಾಂಗಲ್ಲು ಬಂಗಾರಿ ಬ್ಯಾಂಗಲ್ಲು ಏಯ್ ಹೊಡಿರಿ ಕಪಾಲ್ಕ ಅವನಿಗೆ, ಕಳ್ಸಾಚೆಗ ಅವನ್ನ. ಅಲ್ಲಪ್ಪ, ನಮ್ಮ ಕಾಲದಲ್ಲಿ ಗಿರಿಕನ್ಯೆ ಪಿಕ್ಚರ್ ಇತ್ತು, ರಾಜ್ಕುಮಾರ್ ಅವ್ರದ್ದು. ತೈ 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 ಬಂಗಾರಿ, ಸೈ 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 ಎನ್ನು ಸಿಂಗಾರಿ, ಈ ಥರ ಹಾಡುಗಳಿತ್ತು. ಈಗ ಯಾವ್ದ್ಯಾವ್ದೋ ಬಂದ್ಬಿಟ್ಟದಲ್ಲಯ್ಯ. ಆ ಏ ಏನಪ್ಪ ನಿಂಗರಾಜು ನಿನ್ನ ಸಮಸ್ಯೆ? ಆ
ಧರ್ಮಸ್ಥಳಕ್ಕೆ ಹೋಗಿರೋ ನನ್ನ ಹೆಂಡತಿ ಬಂದೇ ಇಲ್ಲ.
ಏಯ್ ಈಗಲೇ SIT ರಚನೆ ಮಾಡಿ ನಿಂದ ಯಾವ್ದೋ ಹೊಸ ಕೇಸು?
ಹಂಗಲ್ಲಣ್ಣ, ತಪ್ಪಾಯ್ತು. ಹೆಂಡ್ತಿ ಹೋಗ್ಬಿಟ್ಟು ಬಂದ್ಲು. ನೀವು ಫ್ರೀ ಬಸ್ ಮಾಡ್ರಿ, ಚೆನ್ನಾಗಿ ಯೋಜನೆ. ನಮ್ಮ ಹೆಂಡ್ರುಗಳು ಮನೇಲಿಲ್ಲದೆ ದಿನ ಬಸತ್ಕ ಬಸತ್ಕ ಹೋಯ್ತಾವ್ರಿ. ನಂಗೆ ಬೇರೆ ಶುಗರು, ಮುದ್ದೆ ಮಾಡೋರಿಲ್ಲ, ಏನು ಮಾಡೋದು?
ಏಯ್ ಇಂದಿರಾ ಕ್ಯಾಂಟೀನ್ ಮಾಡಿಲ್ವೇನಯ್ಯ? ಇಂದಿರಾ ಕ್ಯಾಂಟೀನ್ ಮಾಡಿಲ್ವೇನಪ್ಪ? ಜಸ್ಟ್ 5 ರುಪೀಸ್, 5 ರೂಪಾಯಿಗೆ ಹೊಟ್ಟೆ ತುಂಬ ಊಟ ಕೊಡಲ್ವಾ? 5 ಯೋಜನೆಗಳನ್ನ ಪಾಪ 199 ಜನ ಹೊಟ್ಟೆ ತುಂಬ ಊಟ ಮಾಡಲಿ, ಒಬ್ಬ ಹಸ್ಕೊಂಡಿರಬಾರ್ದು. ಅದಕ್ಕೆ ಹಸಿವು ಮುಕ್ತ ಕರ್ನಾಟಕ ಅಂತೇಳಿ ಇವತ್ತು ನಮ್ಮ ಸರ್ಕಾರದಲ್ಲಿ ಮುಖ್ಯ ಆದ್ಯತೆ ಕೊಟ್ಟದ್ದು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು. ನಾವು ಎಲ್ಲ ಜೊತೆ ಸೇರ್ಕೊಂಡು ಈ ಒಂದು ಗ್ಯಾರಂಟಿ ಯೋಜನೆ ಪ್ಲಾನ್ ಮಾಡಿದ್ದೇ ಡಿ.ಕೆ. ಶಿವಕುಮಾರ್ ಅವರು. ಎಲ್ಲರಿಗೂ ಗ್ಯಾರಂಟಿ ಕೊಡ್ಲಿಲ್ಲನಪ್ಪ? ಅದೇ ತರ ಎಲ್ಲರಿಗೂ ಕರೆಂಟ್ ಬಿಲ್ ಫ್ರೀ, 5 kg ಅಕ್ಕಿ, ಅದರ ಬದಲು ದುಡ್ಡು, ಬಸ್ ಫ್ರೀ, ಯುವ ನಿಧಿ, ಎಲ್ಲ ಕರೆಕ್ಟಾಗಿ ಕೊಟ್ಟುತ್ತಾನೆ. ಎಲ್ಲ ಏನಂತ ಹೇಳ್ತಿದ್ರು, ರಾಜ್ಯ ಸರ್ಕಾರ ಹೋಗ್ಬಿಡ್ತದೆ, ದಿವಾಳಿ ಆಗ್ಬಿಡ್ತದೆ. ಅಲ್ರಿ, ಯಾರೋ ಒಬ್ಬರಿಗೆ ಕೋಟಿ ಕೋಟಿ ಕೊಟ್ಬಿಟ್ಟು ಅವು ಊರು ಬಿಟ್ಟು ಹೋಗ್ಬಿಟ್ರು, ದೇಶ ಬಿಟ್ಟು ಹೋಗ್ಬಿಟ್ರು. ಆ ಥರದದ್ದು ಸುಮಾರು ಜನ ಗಿರಾಕಿಗಳವ್ರೆ. ಅವರದ್ರಲ್ಲಿ ಒಬ್ರು ತಗೊಂಡಿರೋ ಸಾಲ ದುಡ್ಡು ಕೊಟ್ರೆ ನಮ್ಮ ಕರ್ನಾಟಕ 5 ಅಲ್ಲ 10 ವರ್ಷ ಗ್ಯಾರಂಟಿ ಯೋಜನೆ ಕೊಡ್ಬೋದು. ಬಡವರ ಯೋಜನೆ, ನಿಮ್ಮ ಯೋಜನೆ, ನಮ್ಮ ಸರ್ಕಾರದ ಯೋಜನೆ ಚೆನ್ನಾಗಿದ್ದ? ಆ ಮತ್ತೆ ಚಪ್ಪಾಳೆ ತಟ್ಟಬೇಕಲ್ವಾ? ಏ ಯಾವನವನು ಇಲ್ಲಿ ಶೈಲಿ ಹೇಳ್ತವನೇ, ಸಿದ್ದರಾಮಯ್ಯನವರೇ ನಿಮ್ಮ ಸರ್ಕಾರದಿಂದ ಭಾಗ್ಯಗಳನ್ನ ಕೊಟ್ರಿ, ಅನ್ನ ಭಾಗ್ಯ ಕೊಟ್ರಿ, ಕ್ಷೀರ ಭಾಗ್ಯ ಕೊಟ್ರಿ, ಬಸ್ ಭಾಗ್ಯ ಕೊಟ್ರಿ, ಹಾಗೆ ನಮ್ಮ ಪಕ್ಕದ ಮನೆ ಭಾಗ್ಯನ ಕೊಟ್ಟು ಮದುವೆ ಮಾಡಿಸಿ ಅಂತ. ಏಯ್ ಬಾಲಕೃಷ್ಣ ಅವ್ರಿಗೆ ಹೇಳ್ತೀನಿ, ಸಾಮೂಹಿಕ ವಿವಾಹ ಉಚಿತವಾಗಿ ಅವ್ರ ನೇತೃತ್ವದಲ್ಲಿ ನಡೀತೆ, ಎಲ್ಲ ಮಾಡ್ತಾರೆ. ರೇವಣ್ಣವರು, ಡಿ.ಕೆ.ಸುರೇಶ್ ಅವರೆಲ್ಲ ಇದಾರೆ, ಮಾಡ್ಕೊಡ್ತಾರೆ. ಸುಮ್ಮನಿರಪ್ಪ, ಮಾಗಡಿ ಜನತೆ ಹೆದರ್ಕೋಬೇಡಿ. ಬಟ್ ಮುಂದೊಂದು ದಿನ ಚೆನ್ನಾಗಿ ಚಪ್ಪಾಳೆ ತಟ್ಟಬೇಕು ನೀವು. ಎಲ್ಲರಿಗೂ ನಮಸ್ಕಾರ. ನೋಡೋಣ, ಮೊದಲಿಗೆ ಮಾಜಿ ಮುಖ್ಯಮಂತ್ರಿ ಹಾಲಿ ಕೇಂದ್ರ ಸಚಿವರು HD. ಕುಮಾರಸ್ವಾಮಿ ಅವರ ಒಂದು ಧ್ವನಿ ನಿಮ್ಮ ಮುಂದೆ. ನೋಡಿ ಬ್ರದರ್, ಬಹಳ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಇವತ್ತೇನು ಮಾಗಡಿನಲ್ಲಿ ಬಾಲಕೃಷ್ಣ ಅವರು ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ.
ರಾಜಕೀಯ ಬೇರೆ ಬ್ರದರ್, ಭಾಳ ಚೆನ್ನಾಗಿ ಕೆಲಸಗಳು ಮಾಡಿದ್ದಾರೆ. ಇವತ್ತು ಡಿ.ಕೆ.ಸುರೇಶ್ ಅವರು, ಸನ್ಮಾನ್ಯ ಡಿ.ಕೆ.ಸುರೇಶ್ ಅವರು ಇದ್ದಾರೆ. ಇವತ್ತು ಅವರು ಕೊಟ್ಟಂಥ ಒಂದು ಖಾತೆ, ಹಾಲಿನ ಖಾತೆಯಲ್ಲಿ ಇವತ್ತು ಪ್ರತಿಯೊಂದನ್ನು ನಿಂತ್ಕೊಂಡು ಯಾವುದೇ ಖಾತೆ ಕೊಡಲಿ ಯಶಸ್ವಿಯಾಗಿ ನಿರ್ವಹಿಸ್ತಕ್ಕಂಥ ವ್ಯಕ್ತಿತ್ವ ಅವ್ರದ್ದು. ಮುಂದಿನ ದಿನಗಳಲ್ಲಿ ಅವರು ದೊಡ್ಡ ಇನ್ನೂ ಉನ್ನತ ಹುದ್ದೆ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳಾಗಲಿ ಅಂತ ನಾವು ಆಸೆ ಪಡ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.